ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ informer huduga channel. ಇವತ್ತು ನಾನು ನಿಮ್ಗೆ ಏನು ತಿಳ್ಸೋಕೆ ಬಂದೀನಿ ಅಂದರೆ, ನೀವು ಒಂದು ನಿಮ್ಮ ಹತ್ತಿರದ ಅಂಚೆ ಕಚೇರಿಯಲ್ಲಿ ನೀವು ಒಂದು 2 ಲಕ್ಷ ಅಥವಾ ಎಷ್ಟರ ಅಮೌಂಟ್ ಇಕ್ಕರಿ, ಅದು ಒಂದು ವರ್ಷ FD ಇಕ್ಕಿರಿ, 2 ವರ್ಷ FD ಇಕ್ಕಿರಿ, 3 ವರ್ಷ FD ಇಕ್ಕಿರಿ ಅಥವಾ 5 ವರ್ಷ FD ಇಕ್ಕಿರಿ, ನಿಮಗೆ ಕೊನೆಯಲ್ಲಿ ಎಷ್ಟು ಅಮೌಂಟ್ ಸಿಗುತ್ತೆ, ಬಡ್ಡಿ ಎಷ್ಟು ಸಿಗುತ್ತೆ, ಎಷ್ಟು ಸಾವಿರಕ್ಕೆ ಎಷ್ಟು ಲಕ್ಷಕ್ಕೆ ಎಷ್ಟು ಬಡ್ಡಿ ಇರುತ್ತೆ, ಎಷ್ಟು ಅಮೌಂಟ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ವಿಡಿಯೋನ ಕೊನೆ ತನಕ ನೋಡಿ, ಇದು ನಿಮಗೆ ಇನ್ಫಾರ್ಮೇಟಿವೇ ಆಗಿದೆ. ಅದನ್ನು ಕೊನೆ ತನಕ ವಿಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಈಗ ಏನಂತೇಳಂದರೆ, ನೀವು ಮೊದಲನೇದಾಗಿ ಎಷ್ಟು ಅಮೌಂಟ್ನ ನಾವು FD ಇಕ್ಕಕ್ಕೆ ಮಾಡಬೇಕು ಅಂತೇಳಂದರೆ, ಮಿನಿಮಮ್ ಎಷ್ಟಿರಬೇಕು ಅಂತಂದರೆ, ನೀವು 1,000 ರೂಪಾಯಿನಾರು ಅಮೌಂಟ್ನ FD ಇಕ್ಕಲೇಬೇಕಾಗುತ್ತೆ. 1,000 ಮಿನಿಮಮ್ ಅಂತೇಳಿ ಹೇಳಿದ್ದಾರೆ ಫ್ರೆಂಡ್ಸ್. 1,000ದಿಂದ ನೀವು ಮ್ಯಾಕ್ಸಿಮಮ್ ಅಂದರೆ ಎಷ್ಟು ಬೇಕಾದರೂ ಸಹ ಅಮೌಂಟ್ನ ನೀವು FD ಇಕ್ಬೋದು ಫ್ರೆಂಡ್ಸ್. ಆ ವರ್ಷ ನೀವು ಎಷ್ಟು ವರ್ಷನ ಇಕ್ಬೋದು, 1 ವರ್ಷ, 2 ವರ್ಷ, 3 ವರ್ಷ, 5 ವರ್ಷ, 10 ವರ್ಷದ ತನಕ ಸಹ ಇಕ್ಬೋದು ಫ್ರೆಂಡ್ಸ್. ಈಗ ನೀವು ನಾವೊಂದು ಮಿನಿಮಮ್ ಕ್ಯಾಲ್ಕುಲೇಷನ್ ಮಾಡೋಣ. ಯಾಕೆ ಅಂದರೆ ಈಗ ಯಾರು 1,000 ಇಕ್ಕಲ್ಲ, ಮಿನಿಮಮ್ ಅಂದರೆ ಒಂದು 2 ಲಕ್ಷಕ್ಕೆ ಸಹ ಕ್ಯಾಲ್ಕುಲೇಟ್ ಮಾಡೋಣ ಫ್ರೆಂಡ್ಸ್. ಈಗ 2 ಲಕ್ಷಕ್ಕೆ ನೀವು ಒಂದು ವರ್ಷ ನೀವು FDನ ಇಕ್ಕಿದರೆ, ಎಷ್ಟೇ ಅಮೌಂಟ್ ಆಗಲಿ ಇಕ್ಕಿದರೆ ನಿಮಗೆ ಒಂದು ವರ್ಷಕ್ಕಾದರೆ 6.9% ಬಡ್ಡಿ ಸಿಗುತ್ತೆ ಫ್ರೆಂಡ್ಸ್. ಅಂದರೆ ನೀವು 100 ರೂಪಾಯಿ ಇಕ್ಕಿರ್ತೀರ ಅಂದರೆ 6 ರೂಪಾಯಿ 9 ಪೈಸೆ ಸಿಗುತ್ತೆ ಫ್ರೆಂಡ್ಸ್. ಅಂದರೆ ಸಾವಿರಕ್ಕೆ 60 ರೂಪಾಯಿ ಸಿಗುತ್ತೆ ಫ್ರೆಂಡ್ಸ್, 60, 69 ರೂಪಾಯಿ ಸಿಗುತ್ತೆ ಫ್ರೆಂಡ್ಸ್. 10,000ಕ್ಕೆ 690 ರೂಪಾಯಿ ಆ ರೀತಿ ಸಿಗುತ್ತೆ ಫ್ರೆಂಡ್ಸ್. ಅಂದರೆ ಅಮೌಂಟ್ ಮೇಲೆ ಇದಾಗುತ್ತೆ, 6 ರೂಪಾಯಿ 90 ಪೈಸೆ ಸಿಗುತ್ತೆ. ಇನ್ನು 2 ವರ್ಷಕ್ಕೆ ಇಕ್ಕಿದ್ರೆ ನಿಮಗೆ 7% ಸಿಗುತ್ತೆ ಫ್ರೆಂಡ್ಸ್. ಇನ್ನು 3 ವರ್ಷ ಇಕ್ಕಿದ್ರೆ 7.1% ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಇನ್ನು 5 ವರ್ಷ ಇಕ್ಕಿದ್ರೆ 7.5% ನಿಮಗೆ ಬಡ್ಡಿ ಸಿಗುತ್ತೆ ಫ್ರೆಂಡ್ಸ್. ಈಗ ನಾವು ಒಂದು ಅವರೇಜಾಗಿ ಕ್ಯಾಲ್ಕುಲೇಷನ್ ಮಾಡೋಣ. ನಾವು ಅಥವಾ ನೀವು 2 ಲಕ್ಷ ರೂಪಾಯಿ ಅಮೌಂಟ್ನ ಪೋಸ್ಟ್ ಆಫೀಸ್ನಲ್ಲಿ ಇಕ್ಕಿದ್ರೆ ನಿಮಗೆ ಎಷ್ಟು ಅಮೌಂಟ್ ಸಿಗುತ್ತೆ? ಒಂದು ವರ್ಷಕ್ಕೆ ನೀವು ಇಕ್ಕಿದ್ರೆ ನಿಮಗೆ 6.9% ಬಡ್ಡಿ ಥರ 14,161 ರೂಪಾಯಿ ಬಡ್ಡಿ ಸಿಗುತ್ತೆ ಫ್ರೆಂಡ್ಸ್. ನಿಮಗೆ ಟೋಟಲ್ ಒಂದು ವರ್ಷ ಆದಮೇಲೆ 2,14,161 ರೂಪಾಯಿ ಬಡ್ಡಿ ಸಿಗುತ್ತೆ ಫ್ರೆಂಡ್ಸ್. ಇನ್ನು 2 ವರ್ಷಕ್ಕೆ 2 ಲಕ್ಷನೇ ಇಕ್ಕಿದ್ರಿ ಅಂತಂದರೆ ನಿಮಗೆ 29,776 ರೂಪಾಯಿ ನಿಮಗೆ ಬಡ್ಡಿ ಸಿಗುತ್ತೆ ಫ್ರೆಂಡ್ಸ್. ಟೋಟಲ್ ಆಗಿ ನಿಮಗೆ 2,29,776 ರೂಪಾಯಿ ಬಡ್ಡಿ ಸಿಗುತ್ತೆ ಫ್ರೆಂಡ್ಸ್. ಇನ್ನು 3 ವರ್ಷಕ್ಕೆ ನೀವು 2 ಲಕ್ಷ ರೂಪಾಯಿ ಅಮೌಂಟ್ ಇಕ್ಕಿದ್ರೆ 47,015 ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ನಿಮಗೆ ಟೋಟಲ್ ಆಗಿ 2,47,015 ರೂಪಾಯಿ ನಿಮ್ಮ ಕೈ ತಲುಪುತ್ತೆ ಫ್ರೆಂಡ್ಸ್ 3 ವರ್ಷ ಆದಮೇಲೆ. 4 ವರ್ಷ ಆದಮೇಲೆ ನಿಮಗೆ 5 ವರ್ಷಕ್ಕೆ 89,989 ರೂಪಾಯಿ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಟೋಟಲ್ ಆಗಿ ನಿಮಗೆ ಲಾಸ್ಟ್ಗೆ 2,89,989 ರೂಪಾಯಿ ನಿಮಗೆ ಟೋಟಲ್ ಆಗಿ ನಿಮಗೆ ಅಮೌಂಟು ಬಂದು ನಿಮ್ಮ ಕೈ ಸೇರುತ್ತೆ ಫ್ರೆಂಡ್ಸ್. ಅದೇ ನೀವು ಎಲ್ಲಾರೇ ಮಧ್ಯದಲ್ಲಿ ತಗೊಂಡ್ರೆ ನಿಮಗೆ ಬಡ್ಡಿ ಎಲ್ಲಿಗೆ ತಗೊಂಡಿರ್ತೀರೋ ಅಲ್ಲಿ ಮಾತ್ರ ಎಂಡಾಗುತ್ತೆ. ಮಾಮೂಲಿ ಬಡ್ಡಿನೂ ಸಹ ಸಿಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಎಷ್ಟು ವರ್ಷಕ್ಕೆ ಇಕ್ಕಿರ್ತೀರೋ ಅಲ್ಲಿ ತನಕ ಬಿಟ್ಟರೆ ಮಾತ್ರ ಈ ಬಡ್ಡಿ ನಿಮಗೆ ಅನ್ವಯಿಸುತ್ತೆ ಅಂತೇಳಿ ಹೇಳ್ತೀನಿ friends. Thank you for watching. Please subscribe ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಯಾವುದೇ ರೀತಿ ಬೇರೆ ವಿಡಿಯೋ ಹಾಕಲ್ಲ, ನಾನು ಇನ್ಫಾರ್ಮೇಟಿವ್ ವಿಡಿಯೋ ಮಾತ್ರ ಹಾಕ್ತೀನಿ. ಅದಕ್ಕೋಸ್ಕರ ನನ್ನ ಚಿಕ್ಕ ಚಾನಲ್ನ ಬೆಳೆಸಿ ಒಂದು ಸಹಕರಿಸ್ಬೇಕು ಅಂತೇಳಿ ಕೇಳ್ಕೊತೀನಿ friends. Thank you for watching.